ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡದಲ್ಲಿ ಹೆಚ್ಚು ಹೆಚ್ಚು ಹೂ ಬರಬೇಕು ಮತ್ತು ದಪ್ಪ ದಪ್ಪ ಹೂ ಬಿಡಬೇಕು ಅಂತ ಅಂದರೆ ನಾನು ಈ ಥರ ಗೊಬ್ಬರ ರೆಡಿ ಮಾಡ್ತಾ ಇದ್ದೀನಿ. ಈ ಗೊಬ್ಬರ ಯಾವುದು ಅಂತ ಗೊತ್ತಾಗಬೇಕಾದ್ರೆ ನಿಮಗೆ ನೀವು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಇದು ಸಾಸಿವೆ. ಎಲ್ಲರ ಮನೆಯಲ್ಲೂ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಹಂಗಾಗಿ ನಾನು ಸಾಸಿವೆ ತಗೊಂಡಿದ್ದೀನಿ. ನಾನು ಒಂದು ಅರ್ಧ ಕಪ್ಪಷ್ಟು ಸಾಸಿವೆ ತಗೊಂಡಿದ್ದೀನಿ. ತಗೊಂಡು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡಬೇಕದು. ಒಂದು ಸಾಸಿವೆ ಕಾಳು ಸಹ ಇರದೇ ಇರೋ ಥರ ನುಣ್ಣಗೆ ಅದು ಪೌಡ್ರ್ ಆಗಬೇಕು. ಯಾಕೆಂದರೆ ನಾವು ಪಾಟಲ್ಲಿ ಹಾಕಿದಾಗ ಅದು ಮತ್ತೆ ಗಿಡ ಬರುತ್ತೆ. ಕಾ ಸಾಸಿವೆ ಇತ್ತು ಅಂದರೆ ಗಿಡ ಬರುತ್ತೆ. ಅದಕ್ಕೋಸ್ಕರ ನಾವು ನೈಸಾಗಿ ರುಬ್ಕೋಬೇಕು ಇದನ್ನು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ನೈಸಾಗಿ ಪೌಡ್ರ್ ಮಾಡ್ಕೊಬೇಕು. ದಪ್ಪ ದಪ್ಪನಾಗಿ ಪೌಡ್ರ್ ಮಾಡ್ಕೋಬಾರ್ದು. ಫುಲ್ ನೈಸ್ ಅಂದರೆ ಫುಲ್ ನೈಸಾಗಿ ಪೌಡ್ರ್ ಆಗಬೇಕಿದು. ನೋಡಿ, ಪೌಡ್ರ್ ಮಾಡ್ಕೊಂಡು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು rose ಗಿಡಕ್ಕೆ ಯಾವ ರೀತಿ ಹಾಕ್ತೀನಿ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಗೊಬ್ಬರ ಕೊಡೋದಕ್ಕಿಂತ ಮುಂಚೆ ನಾನು ಗುಲಾಬಿ ಗಿಡದಲ್ಲಿ ಸ ಕಪ್ಪುದು ಚುಕ್ಕೆ ಚುಕ್ಕೆ ಎಲ್ಲ ಆಗಿರುತ್ತೆ ನೋಡಿ ಎಲೆ, ಅದು ಮತ್ತು ಒಣಗಿರೋ ಎಲೆ, ಹಳದಿ ಕಲರ್ ಎಲೆ ಎಲ್ಲ ಆಗಿರುತ್ತಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಮತ್ತು ಒಣಗಿರುತ್ತೆ ನೋಡಿ ಕಡ್ಡಿ, ಆ ಕಡ್ಡಿ ಎಲ್ಲನೂ ಕಟ್ ಮಾಡ್ಕೊಬೇಕು. ಫಸ್ಟು ಇದೆಲ್ಲ ರೆಡಿ ಮಾಡ್ಕೊಬೇಕು. rose ಗಿಡದಲ್ಲಿ ನಾವು ಈ ಥರ ಎಲ್ಲ rose ಗಿಡ ಎಲ್ಲನೂ ಕ್ಲೀನ್ ಮಾಡ್ಕೊಬೇಕು. ಅದರಲ್ಲಿ ಬಿಡಬಾರ್ದು, ಒಣಗಿರೋ ಕಡ್ಡಿ ಆಗಲಿ, ಹಳದಿ ಆಗಿರೋ ಎಲೆ ಆಗಲಿ, ಆ ಥರ ಎಲ್ಲ ಬಿಡಬಾರ್ದು, ಅದು ಫಂಗಸ್ ಆಗುತ್ತೆ. ಹಂಗಾಗಿ rose ಗಿಡ ಸಾಯೋ ಚಾನ್ಸು ಇರುತ್ತೆ. ಅದಕ್ಕೋಸ್ಕರ ನಾವು ಅವಾಗವಾಗ ಚೆಕ್ ಮಾಡಿಕೊಂಡು ಅದು ಈ ಥರ ಕಡ್ಡಿಗಳೆಲ್ಲ, ಒಣಗಿರೋ ಕಡ್ಡಿ ಎಲ್ಲನೂ ತೆಗೆದುಬಿಡ್ಬೇಕು ಮತ್ತು ಎಲೆಯನ್ನು ತೆಗೆದಾಕಬೇಕು. ಗುಲಾಬಿ ಗಿಡಕ್ಕೆ ಹೆಚ್ಚಿಗೆ ನೀರು ಇಷ್ಟಪಡೋದಿಲ್ಲ ಅದು. ಜಾಸ್ತಿ ನೀರು ಹಾಕಿದ್ರೆ ಕೊಳ್ತೋಗುತ್ತೆ ಬೇರೆಲ್ಲ. ಮತ್ತು ನಾವು ಗುಲಾಬಿ ಗಿಡ ನೆಡಬೇಕಾದ್ರೆ ಮಣ್ಣೆಲ್ಲ ಫ್ರೀಯಾಗಿರಬೇಕು, ಲೂಸಾಗಿರಬೇಕು ಮಣ್ಣು. ಹಂಗಾಗಿ ನಾವು ಅಂದರೆ ನಾವು ಹಾಕೋ ನೀರು ಸರಾಗವಾಗಿ ಹರಿದೋಗೋ ಥರ ಇರಬೇಕು. ಪಾಟಲ್ಲೇ ನಿಂತರೆ ಅದು ಕೊಳ್ತೋಗುತ್ತೆ ಗಿಡ. ಯಾಕೆ ನನಗೆ ಅನುಭವ ಇದು, ಸುಮಾರು ಗಿಡಗಳು ಇದೇ ಥರ ನಾನು ಕಳ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ನಮಗೆ ಹೂವು ಮೊಗ್ಗೆಲ್ಲ ಬರುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವು, ನನ್ನ ಗಿಡದಲ್ಲಿ ಎಷ್ಟೊಂದು ಮೊಗ್ಗೆಲ್ಲ ಇದೆ, ಹೂವೆಲ್ಲ ಇದೆ. ನಾಟಿ ಗುಲಾಬಿ ಗಿಡಕ್ಕಾದರೆ ನಾವು ಇಷ್ಟೊಂದು ಕೇರ್ ಮಾಡೋ ಅವಶ್ಯಕತೆ ಇರಲ್ಲ. ಈ ಥರ ಗುಲಾಬಿ ಗಿಡಕ್ಕೆ ನಾವು ಕೇರ್ ಮಾಡಲೇಬೇಕು. ನಾವು ಕೇರ್ ಮಾಡಿಲ್ಲ ಅಂತಂದರೆ ಗಿಡನೂ ಸತ್ತೋಗುತ್ತೆ, ನಮಗೆ ಹೂವು ಸಿಗೋದಿಲ್ಲ. ಹಂಗಾಗಿ ಈ ಥರ ನಾವು ಕೇರ್ ಮಾಡಬೇಕು. ನೀವು ನೋಡ್ತಾ ಇರ್ಬೋದು ನನ್ನ ಗುಲಾಬಿ ಗಿಡನ ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ಮತ್ತು ಹೂವು ತುಂಬಿಕೊಂಡಿದೆ. ಆ ಹೂವು ಇವಾಗ ಅರಳ್ತಾ ಇದ್ದಾವೆ, ಮೊಗ್ಗುನೂ ಇದ್ದಾವೆ ನೋಡಿ. ನನಗಂತೂ ತುಂಬ ಖುಷಿಯಾಗುತ್ತೆ. ಅದೇ ನಾವು ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ನಮಗೆ ಫಲ ಸಿಗುತ್ತೆ ಇದರಲ್ಲಿ. ಅಂದರೆ ಸ್ವಲ್ಪ ಕೇರಿಂಗ್ ಜಾಸ್ತಿನೇ ಮಾಡಬೇಕು ಗುಲಾಬಿ ಗಿಡಕ್ಕೆ ಮಾತ್ರ. ಅದರಲ್ಲೂ ಹೆಚ್ಚಾಗಿ ಹುಳಗಳು ಜಾಸ್ತಿ ಅಟ್ಯಾಕ್ ಆಗುತ್ತೆ ಇದು ಗುಲಾಬಿ ಗಿಡಕ್ಕೆ. ಅದನ್ನು ನಾವು ನೋಡ್ಕೊತಾ ಇರ್ಬೇಕು ಅವಾಗವಾಗ ನೋಡಿಕೊಂಡು ಹುಳ ಹುಳಗಳಿಗೆ ಔಷಧಿ ಎಲ್ಲ ಹೊಡ್ಕೋಬೇಕು. ಮತ್ತು ಒಳ್ಳೆ ಗೊಬ್ಬರ ಎಲ್ಲ ಕೊಟ್ಕೋಬೇಕು. ಒಳ್ಳೊಳ್ಳೆ ಗೊಬ್ಬರ ಎಲ್ಲ ಕೊಟ್ಕೊತ ಇದ್ದರೆ ಆವಾಗ ನಮಗೆ ನಾವು ಕೇರ್ ಮಾಡ್ದಂಗೆಲ್ಲ ನಮಗೂ ಹೆಚ್ಚು ಹೂವು ಎಲ್ಲ ಸಿಗುತ್ತೆ.
ನಾವು ಗುಲಾಬಿ ಗಿಡಕ್ಕೆ ಸಾಸಿವೆನ ಏನಕ್ಕೋಸ್ಕರ ಪೌಡ್ರ್ ಮಾಡಿ ಹಾಕ್ತಿದ್ದೀವಿ, ಅದ್ರ ಅದಕ್ಕೆ ಎನರ್ಜಿ ಸಿಗಬೇಕು. ಅದಕ್ಕೆ ನಾವು ಸಾಸಿವೆನ ಪೌಡ್ರ್ ಮಾಡಿ ಹಾಕಿದಾಗ ಅದು ಬೇರಿಗೆಲ್ಲ ಶಕ್ತಿ ಬರುತ್ತೆ, ಮತ್ತು ಅದು ಹೆಚ್ಚು ಹೂವು ಕೊಡೋದಕ್ಕೂ ಅದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಅದಕ್ಕೆ ಶಕ್ತಿ ಇರೋವಂಥ ಗೊಬ್ಬರನ ರೆಡಿ ಮಾಡಿ ನಾವು ಹಾಕಬೇಕು. ನೋಡಿ, ಇಲ್ಲಿ ನಾನು ಕವರು ಸು ಕಟ್ ಮಾಡ್ತಾ ಇದ್ದೀನಿ. ಅದು ಪೇಪರ್ ಸುತ್ತ ಇದು ಸುತ್ತಿರ್ತಾರೆ ಪ್ಲಾಸ್ಟಿಕ್ಕು. ಅವರು ಸಸಿನ ರೆಡಿ ಮಾಡಬೇಕಾದ್ರೇ ನರ್ಸರಿನಲ್ಲಿ ಪ್ಲಾಸ್ಟಿಕ್ನ ಸುತ್ತಿರ್ತಾರೆ. ನಾವು ಹಂಗೆ ತಗೊಬಂದು ರಿಪಾಟಿಂಗ್ ಮಾಡ್ಕೊಂಡಿರ್ತೀವಿ. ಆವಾಗ ಅದನ್ನು ಚಿಗುರು ಬರೋವರೆಗೂ ತೆಗಿಬಾರ್ದು, ಹಂಗೆ ಇಟ್ಟಿರ್ತೀವಲ್ಲ. ನಾನಿವಾಗ ಅದನ್ನು ಎಲ್ಲ ತೆಗಿತಾ ಇದ್ದೀನಿ. ಇವಾಗ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಮಣ್ಣೆಲ್ಲ ಲೂಸ್ ಮಾಡಬೇಕು. ಮಣ್ಣೆಲ್ಲ ಲೂಸ್ ಮಾಡಿ ನಾವು ಗೊಬ್ಬರ ಕೊಡಬೇಕು. ನೋಡಿ, ಇದರಲ್ಲಿ ಎಷ್ಟೊಂದು ಬೇಡದೇ ಇರೋ ಸಸಿಗಳೆಲ್ಲ ಉಟ್ಕೊಂಡಿದೆ. ತುಳಸಿ ಸಸಿ ಎಲ್ಲ ಉಟ್ಕೊಂಡಿದೆ. ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ತಿದ್ದೀನಿ. ಟೊಮೊಟೊ ಸಸಿ ಎಲ್ಲ ಇದ್ದಾವೆ, ಅದೆಲ್ಲ ತೆಗೆದು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಿದ್ದೀನಿ. ಮತ್ತು ಅದರಲ್ಲಿ ಕನಕಾಂಬ್ರ ಸಸಿ ಎಲ್ಲ ಇದ್ದಾವೆ. ಹಂಗಾಗಿ ಕನಕಾಂಬ್ರ ಸಸಿಗೇನು ನಾನು ಡಿಸ್ಟರ್ಬ್ ಮಾಡಲ್ಲ. ಇನ್ನು ಮಿಕ್ಕಿದ್ದ ಮಿಕ್ಕಿದ ಸಸಿಗಳನ್ನೆಲ್ಲ ತೆಗೆದು ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀನಿ. ಆ ಶಿಫ್ಟ್ ಮಾಡಾದಮೇಲೆ ಇದನ್ನೆಲ್ಲ ಮಣ್ಣು ಲೂಸ್ ಮಾಡಬೇಕು. ಮಣ್ಣು ಲೂಸ್ ಮಾಡಿ ನಾವು ಗೊಬ್ಬರ ಕೊಡಬೇಕು. ಯಾಕೆ ಮಣ್ಣು ಲೂಸ್ ಮಾಡ್ತೀವಿ ಅಂತ ಅಂದರೆ, ನಾವು ಕೊಟ್ಟಿದ್ದ ಗೊಬ್ಬರ ಅದು ಬೇರಿಗೆ ತಗುಲ್ಬೇಕು. ಬೇರಿಗೆ ತಾಕ್ದಾಗ್ಲೇ ನಮಗೆ ಅದು ಹೂವು ಕೊಡೋದಕ್ಕೆ ಶಕ್ತಿ ಬರೋದು ಅದಕ್ಕೆ. ಮತ್ತು ಪಾಟಲ್ಲಿ ನಾವು ಮಣ್ಣು ಗಟ್ಟಿಯಾಗದೇ ಇರೋ ಥರ ನೋಡ್ಕೋಬೇಕು. ಮಣ್ಣು ಗಟ್ಟಿ ಆಯಿತು ಅಂದರೆ ನೀರು ನಾವು ಹಾಕಿದ ನೀರೆಲ್ಲ ಕೆಳಗಡೆನೆ ಹರಿದೋಗ್ಬಿಡ್ತೈತೆ. ಅದಕ್ಕೆ ನೀರು ಸಿಗೋದಿಲ್ಲ, ಗೊಬ್ಬರದ ಅಂಶನೂ ಸಿಗೋದಿಲ್ಲ. ಹಾಗಾಗಿ ನಾವು ಮಣ್ಣೆಲ್ಲ ಲೂಸ್ ಮಾಡ್ಕೋಬೇಕು. ಇದು ಹೈಬ್ರಿಡ್ ಗುಲಾಬಿ ಗಿಡ ಆಗಿರೋದ್ರಿಂದ ನಾವು ಕೇರಿಂಗ್ ಹೆಚ್ಚಾಗಿ ಮಾಡಬೇಕು. ಅದೇ ನಾವು ನಾಟಿ ಗುಲಾಬಿ ಗಿಡಕ್ಕೆ ನಾವೇನು ಕೇರ್ ಮಾಡ ಮಾಡಿಲ್ಲ ಅಂದ್ರೂ ಅದು ಹೆಚ್ಚಾಗಿ ಹೂವು ಬಿಡುತ್ತೆ. ನೋಡಿ, ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ, ಚಿಗುರು ಎಲ್ಲ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ. ಮತ್ತು ಇದರೊಳಗೆ ಮೆಣಸಿನ ಸಸಿನೂ ಇದ್ದಾವೆ. ನಾನು ಅದನ್ನೇನು ಡಿಸ್ಟರ್ಬ್ ಮಾಡಿಲ್ಲ, ಅದನ್ನು ಹಂಗೆ ಬಿಟ್ಟಿದ್ದೀನಿ. ನಾನು ಈ ಥರ ಗೊಬ್ಬರನ ಮುಂಚೆ ಟ್ರೈ ಮಾಡಿದ್ದೆ. ಟ್ರೈ ಮಾಡಿ ನನಗೆ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ವೀಡಿಯೋ ಮಾಡ್ತಾ ಇರೋದು. ಇದು ಈ ಈ ಗೊಬ್ಬರ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಗುಲಾಬಿ ಗಿಡದಲ್ಲಿ ಒಂದು ದಾಸವಾಳ ಗಿಡನೂ ಐತೆ. ಆ ದಾಸವಾಳ ಗಿಡನ ನಾನು ಕಟಿಂಗ್ ತಂದು ನೆಟ್ಟಿದ್ದೆ. ಅದು ಹಂಗೆ ಚಿಗುರ್ಕೊಂಡು ಎಷ್ಟು ಉದ್ದ ಬಂದಿದೆ ನೋಡಿ. ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ನೆಕ್ಸ್ಟ್ ಮಾಡಬೇಕು ಯಾವಾಗಾದರೂ, ಟೈಮ್ ಬೇರೆ ಇಲ್ಲ, ಹಂಗಾಗಿ ಮಾಡಿಲ್ಲ. ಅದನ್ನು ಮಾಡ್ಕೊತೀನಿ. ನಾನು ಯಾವುದೇ ಒಂದು ಗೊಬ್ಬರ ಗಿಡಗಳಿಗೆ ಕೊಡಬೇಕಾದ್ರೂ ಅಷ್ಟೇ, ಫಸ್ಟು ನಾನು ಟ್ರೈ ಮಾಡ್ತೀನಿ. ನನಗೆ ಸಕ್ಸಸ್ ಸಿಕ್ಕಿದ ಮೇಲೆ ವೀಡಿಯೋ ಮಾಡಿ ಹಾಕೋದು ನಾನು. ಇದೇ ಅಂತಲ್ಲ, ಎಲ್ಲಿ ಯಾವುದೇ ಗೊಬ್ಬರ ಆಗಲಿ ಲಿಕ್ವಿಡ್ ಆಗಲಿ ಏನೇ ಒಂದು ಮಾಡಬೇಕಾದ್ರೂ ಅಷ್ಟೇ, ಫಸ್ಟ್ ನಾನು ಟ್ರೈ ಮಾಡಿ ಆಮೇಲೆ ನಿಮಗೆ ಹೇಳೋದು. ನೋಡಿ, ನನ್ನ ಗುಲಾಬಿ ಗಿಡದಲ್ಲಿ ಎಷ್ಟೊಂದು ಮೊಗ್ಗೆಲ್ಲ ಬಂದಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಮೊಗ್ಗು ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಗುಲಾಬಿ ಗಿಡಕ್ಕೆ ಗೊಬ್ಬರ ಯಾವ ಥರ ಕೊಡ್ತೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಇವಾಗ ನಾವು ಎಲೆ ಎಲ್ಲ ಕಟ್ ಮಾಡಿದ್ದಾಯಿತು, ಮತ್ತು ಒಣಗಿರೋ ಕಡ್ಡಿನೂ ಕಟ್ ಮಾಡಿದ್ದಾಯಿತು. ಈಗ ನಾವು ಮಣ್ಣು ಲೂಸ್ ಮಾಡಬೇಕು. ಮಣ್ಣು ಗಟ್ಟಿಯಾಗಿರುತ್ತೆ ನೋಡಿ ಪಾಟಲ್ಲಿ. ಅದನ್ನೆಲ್ಲ ನಾನು ಈ ಥರ ಒಂದು ವೇಸ್ಟ್ ಚಾಕು ಇಟ್ಕೊಂಡಿರ್ತೀನಿ. ಆ ಚಾಕು ಈ ಸಹಾಯದಿಂದ ಈ ಥರ ಎಲ್ಲ ಮಣ್ಣೆಲ್ಲನೂ ಲೂಸ್ ಮಾಡಿ ಅದರಲ್ಲಿ ಗಟ್ಟಿ ಗಟ್ಟಿ ಇರುತ್ತೆ ನೋಡಿ ಮಣ್ಣು, ಎಪ್ಪೆಪ್ಪು ಥರ ಇರುತ್ತಲ್ಲ, ಅದನ್ನು ನಾವು ಈ ಥರ ಕೈನಲ್ಲಿ ಹಿಂಗೆ ಪುಡಿ ಮಾಡ್ಕೋಬೇಕು. ಅದನ್ನು ಕೈನಲ್ಲೇ ಈ ಥರ ಇಸ್ಕಿ ಪುಡಿ ಮಾಡಬೇಕು ಮಣ್ಣೆಲ್ಲನೂ. ಅವಾಗೇ ನಾವು ಹಾಕೋ ಗೊಬ್ಬರ ಆಗಲಿ ನೀರಾಗಲಿ ಅದಕ್ಕೆ ಬೇರಿಗೆ ಟಚ್ ಆಗುತ್ತೆ. ನೋಡಿ, ನಾನು ಪೌಡ್ರ್ ಮಾಡ್ಕೊಂಡು ಸಾಸಿವೆನ ಪೌಡ್ರ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡು ತೊಗೊಬಂದಿದ್ದೀನಿ. ನಾವು ಮಣ್ಣು ಲೂಸ್ ಮಾಡ್ತೀವಲ್ಲ, ಆವಾಗ ಲೂಸ್ ಮಾಡಿದ ಮೇಲೆ ಅದ್ರ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ಕ ಅದನ್ನು ಮಣ್ಣು ಮಿಕ್ಸ್ ಮಾಡಬೇಕು. ಅದು ಹಾಕ್ಬಿಟ್ಟು ಹಂಗೆ ಬಿಡಬಾರ್ದು. ಫಸ್ಟು ಮಣ್ಣು ಲೂಸ್ ಮಾಡಿ ಅದ್ರ ಮೇಲೆ ಹಾಕಿ ಮತ್ತೆ ಮಣ್ಣು ಮಿಕ್ಸ್ ಮಾಡಬೇಕು. ನಾನು ಮಾಡ್ತಿದ್ದೀನಿ ನೋಡಿ, ಈ ಥರ ಮಾಡಬೇಕು. ನನ್ನ ಗಾರ್ಡನಲ್ಲಿರೋ ಎಲ್ಲ ಗುಲಾಬಿ ಗಿಡಗಳಿಗೂ ನಾನು ಇದೇ ಥರನೇ ಮಾಡೋದು. ನೀವು ನೋಡಿರಬೇಕು ಹಳೆ ವೀಡಿಯೋಗಳಲ್ಲೆಲ್ಲ ನನ್ನ ಗುಲಾಬಿ ಗಿಡದಲ್ಲಿ ಎಷ್ಟೊಂದು ಹೂವೆಲ್ಲ ತುಂಬಿಕೊಂಡಿದೆ ಅಂತ. ನಾನು ಈ ಥರ ಗೊಬ್ಬರನೇ ರೆಡಿ ಮಾಡೋದು. ಈ ಥರ ಗೊಬ್ಬರ ಮಾಡಿ ಹಾಕೋದ್ರಿಂದನೇ ನನಗೆ ಹೆಚ್ಚು ಹೂವೆಲ್ಲ ಸಿಗುತ್ತೆ. ನೋಡಿ, ಇದರಲ್ಲಿ ಈ ಪಾಟಲ್ಲಿ ಒಂದು ಕನಕಾಂಬರ ಸಸಿ ಇದೆ, ಅದನ್ನು ಹಂಗೆ ಬಿಡ್ತೀನಿ. ಅದೊಂದು ಸ್ವಲ್ಪ ದೊಡ್ಡದಾದ್ಮೇಲೆ ಬೇರೆ ಒಂದು ಪಾಟಿಗೆ ಹಾಕೊಳ್ಳೋಣ ಅಂತ ಹಂಗೆ ಬಿಟ್ಟಿದ್ದೀನಿ, ಅದನ್ನೇನು ಡಿಸ್ಟರ್ಬ್ ಮಾಡಿಲ್ಲ. ನಾವು ಹೊರಗಡೆಯಿಂದ ಕೆಮಿಕಲ್ ಗೊಬ್ಬರ ತಂದು ಹಾಕೋ ಬದಲು ನಾವು ಮನೆಯಲ್ಲೇ ಸಿಗುವಂಥದ್ದನ್ನೇ ಉಪಯೋಗಿಸ್ಕೊಂಡು ಆರ್ಗಾನಿಕ್ಕಾಗಿ ಈ ಥರ ನಾವು ಗೊಬ್ಬರ ರೆಡಿ ಮಾಡಿಕೊಂಡ್ರೆ ಗಿಡಗಳು ಹೆಲ್ದಿಯಾಗಿರ್ತವೆ, ಬಾಳಿಕೆನೂ ಬರುತ್ತೆ ನಮಗೆ, ತುಂಬ ದಿನ ಗಿಡಗಳಿರ್ತವೆ. ಅದೇ ನಾವು ಕೆಮಿಕಲ್ ಗೊಬ್ಬರ ಹಾಕಿದ್ರೆ ಬೇಗನೆ ಹಾಳಾಗುತ್ತೆ, ಗಿಡ ಸತ್ತೋಗುತ್ತೆ. ಈ ಥರ ಗೊಬ್ಬರ ಮಾಡ್ಕೋಬೇಕು ಅಂದರೆ ಬೇಗನೆ ಆಗುತ್ತೆ, ಸಿಂಪಲ್ಲು. ಅಡುಗೆ ಮನೇಲಿ ಹೆಂಗೂ ಸಾಸಿವೆ ಇದ್ದೇ ಇರುತ್ತೆ, ಅದನ್ನು ತಗೊಂಡು ನಾವು ಪೌಡ್ರ್ ಮಾಡಿ ಆರಾಮಾಗಿ ಗಿಡಗಳಿಗೆ ಹಾಕೋಬೋದು. ಬೇರೆ ಯಾವುದೇ ಥರ ಖರ್ಚು ಇರೋದಿಲ್ಲ, ಖರ್ಚಿಲ್ದಂಗೆ ನಾವು ಗೊಬ್ಬರ ರೆಡಿ ಮಾಡ್ಕೋಬೋದು. ನೀವೇ ನೋಡ್ತಾ ಇರ್ಬೋದು, ನನ್ನ ಗಾರ್ಡನಲ್ಲಿ ನಾನು ಹೆಚ್ಚಾಗಿ ಯಾವುದೇ ಥರದ್ದು ಕೆಮಿಕಲ್ಲೇ ಆಗಲಿ ಏನೇ ಆಗಲಿ ಹೆಚ್ಚಾಗಿ ಯಾವುದು ಬಳಸೋದಿಲ್ಲ. ನಾನು ಎಲ್ಲ ಆರ್ಗಾನಿಕ್ಕಾಗೇ ನಾನು ಉಪಯೋಗಿಸೋದು ಗಿಡಗಳಿಗೆ. ನೋಡಿ, ಈ ಗಿಡದಲ್ಲೊಂದು ಪಾಲಕ್ ಸೊಪ್ಪು ಬಂದೈತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪಾಲಕ್ ಸೊಪ್ಪು. ಅಲ್ಲಿ ಎಲೆ ನೋಡಿ ಎಷ್ಟೆಷ್ಟು ಅಗಲ ಇದೆ ನೋಡಿ. ಆ ಪಾಲಕ್ ಗಿಡನೂ ನಾನೇನು ಡಿಸ್ಟರ್ಬ್ ಮಾಡ್ತಿಲ್ಲ. ಅದರೊಳಗೇನೆ ಒಂದು ದಾಸವಾಳ ಗಿಡನೂ ಐತೆ, ಕಟಿಂಗ್ ನೆಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅದು ಚೆನ್ನಾಗಿ ಬಂದೈತೆ ನೋಡಿ. ಅದಕ್ಕೂ ಗೊಬ್ಬರ ಕೊಡ್ತಿದ್ದೀನಿ. ಎಲ್ಲ ಎಲ್ಲವಕ್ಕೂ ನಾವು ಇದೇ ಥರನೇ ಗೊಬ್ಬರ ಕೊಟ್ಕೋಬೇಕು. ಎಲ್ಲ ಪಾಟ್ಗಳಿಗೂ ಇದೇ ಥರ ಗೊಬ್ಬರ ಕೊಟ್ಕೊಂಡಾಗಲೇ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗಿರ್ತವೆ, ನಮಗೆ ಹೂವುಗಳು ಜಾಸ್ತಿ ಸಿಗುತ್ತೆ. ಇದು ಸಾಸಿವೆ ಗೊಬ್ಬರ ಎನ್ ಪಿ ಕೆ ಥರ ಕೆಲಸ ಮಾಡುತ್ತೆ. ಇವಾಗ ನಾವು ಎನ್ ಪಿ ಕೆನ ಹೊರಗಡೆಯಿಂದ ತಂದು ಹಾಕೋ ಬದಲು ನಾವು ಮನೆಯಲ್ಲೇ ಈ ಥರ ತಯಾರು ಮಾಡ್ಕೋಬೋದು. ಈಗ ಅದು ಎನ್ ಪಿ ಕೆ ಕೆಮಿಕಲಿಂದನೇ ಮಾಡಿರ್ತಾರೆ, ಹಂಗಾಗಿ ಅದನ್ನು ಹಾಕೋಬಾರ್ದು. ಈ ಈ ಥರ ಮಾಡಿಕೊಂಡ್ರೆ ಆರ್ಗಾನಿಕ್ಕಾಗೂ ಚೆನ್ನಾಗಿರುತ್ತೆ. ಎಲ್ಲ ಗಿಡಗಳಿಗೂ ಗೊಬ್ಬರ ಕೊಟ್ಟಿದ್ದಾಯಿತು. ಇವಾಗ ನೀರು ಹಾಕ್ತಾಯಿದ್ದೀನಿ ನಾನು. ನೀರೂ ಅಷ್ಟೇ ನಾವು ಸ್ವಲ್ಪ ಮೀಡಿಯಮಾಗಿ ಹಾಕೋಬೇಕು. ಹೆಚ್ಚಾಗಿ ಗುಲಾಬಿ ಗಿಡಕ್ಕೆ ಜಾಸ್ತಿ ನೀರು ಹಾಕಿದ್ರೆ ಅದು ಇಷ್ಟಪಡೋದಿಲ್ಲ. ಗುಲಾಬಿ ಗಿಡನೂ ಅಷ್ಟೇ, ಸೇವಂತಿಗೆ ಗಿಡನೂ ಅಷ್ಟೇ ಹೆಚ್ಚು ನೀರು ಇಷ್ಟಪಡೋದಿಲ್ಲ. ಹಂಗಾಗಿ ನಾವು ಸ್ವಲ್ಪ ನೋಡಿಕೊಂಡು ನೀರು ಹಾಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಅರ್ಧ ವಿಡಿಯೋ ನೋಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.